ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Friends, welcome back to our YouTube channel Chaithra Raju blogs. Friends, ಇಲ್ಲಿ ವಾಯ್ಸ್ ಕೊಟ್ಟಿದೆ, ಬಟ್ ಆಚೆ ಕಡೆ ಮಕ್ಕಳು ತುಂಬ ವಾಯ್ಸ್ ಬರ್ತಿದೆ, ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಸೊ ನಾನೇ ಮತ್ತೆ ಇಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನನ್ನ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮೆಲ್ಲರೂ ಸಪೋರ್ಟ್ ನಂಗಿರಬೇಕು ಫ್ರೆಂಡ್ಸ್. ಇವತ್ತು ಬೇಕಷ್ಟು ವಾಂಗಿಬಾತ್ ಮಾಡಿದೆ, ಹೇಗಿದೆ ಅಂತ ಹೋಗಿ ವೀಡಿಯೋ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ವಾಂಗಿಬಾತ್ ಮಾಡೋಣ ಅಂದ್ಬಿಟ್ಟು ಬದನೆಕಾಯಿ ಎಲ್ಲ ರೆಡ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬದನೆಕಾಯಿ ಕಟ್ ಮಾಡ್ಕೊಂಡ ತಕ್ಷಣ ಫ್ರೆಂಡ್ಸ್ ನೀರಲ್ಲಿ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಬದನೆ ವಾಂಗಿಬಾತ್ಗೆ ನೋಡಿ ಫ್ರೆಂಡ್ಸ್, ಈ ಥರ ಕೊಬ್ಬರಿ ಪೀಸ್ನ ಈ ಥರ ತೆಳ್ಳಗೆ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಒಗ್ಗರಣೆಗೆ ಬೇಕಾಗಿರೋಂಥ ಸಾಮಾನುಗಳು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸ್ಕಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಕಡೆ ಅನ್ನ ಮಾಡೋಕೆ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಹೇಗೆ ಮಾಡೋದು ವಾಂಗಿಬಾತ್ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಬಾ ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡಾದ್ಮೇಲೆ ಆಯಿಲ್ ಸ್ವಲ್ಪ ಕಾಯಿಲ್ ಆದ ಕಾಯಿದ್ಮೇಲೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಫ್ರೆಂಡ್ಸ್ ಇದನ್ನೆಲ್ಲ ಹಾಕಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಕಡಲೆಬೇಳೆ ಎಲ್ಲ. ಇವಾಗ ಅದು ಒಣಮೆಣ್ಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಏನಂತ ಹೇಳ್ತೀವಿ, ಆ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಆಮೇಲೆ ಜಜ್ಜಿಟ್ಟಿರೋಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಮೆಣಸಿನ್ಕಾಯಿನ ಬೇಕಾದ್ರೆ ಸೀಳು ಬೇಕಾದ್ರೆ ಹಾಕ್ಕೋಬೋದು, ನಾನು ಹಾಗೆ ಹಾಕ್ತಾಯಿದ್ದೀನಿ. ಖಾರ ಸಿಕ್ಕಿದ್ರೆ ತಿನ್ನೋಕ್ಕಾಗಲ್ಲ ಪಾಪುಗೆ ಅಂದ್ಬಿಟ್ಟು. ಫ್ರೆಂಡ್ಸ್, ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಲಿ, ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಟೈಮಲ್ಲಿ ನೀವು ಬೇಕಾದ್ರೆ ಗೋಡಂಬಿ ಹಾಕ್ಕೋಬೋದು, ಕ್ಯಾಪ್ಸಿಕಮ್ ಹಾಕ್ಕೋಬೋದು. ಹಾಕ್ಕೊಂಡ್ಮೇಲೆ ಫ್ರೆಂಡ್ಸ್, ಇಲ್ಲಿ ನಾವು ಬದನೆಕಾಯಿನ ಉದ್ದು ಬದನೆಕಾಯಿನ ಕಟ್ ಮಾಡ್ಕೊಂಡು ಫ್ರೆಂಡ್ಸ್, ಈ ಉದ್ದು ಬದನೆಕಾಯಿ ಮಾಡಬೇಕು ಅಂತ ಏನಿಲ್ಲ, ರೊಂಡು ಗೊಂಡು ಗುಂಡು ಬದನೆಕಾಯಿ ಏನು ಹೇಳ್ತೀವಿ ಅದರಲ್ಲೂ ಬೇಕಾದ್ರೆ ಮಾಡ್ಕೊಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಉದ್ದು ಬದನೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡು ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅದನ್ನು ಸ್ವಲ್ಪ ಸಾಲ್ಟು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅದೊಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದಮೇಲೆ ಆಮೇಲೆ ಸಾಲ್ಟ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಫ್ರೈ ಆಗೋಷ್ಟರಲ್ಲಿ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅದು ಹಿಂಗೆ ಕಿವುಚ್ಕೊಂಡ್ರೆ ಸೊ ಅದನ್ನು ರಸ ಎಲ್ಲ ಚೆನ್ನಾಗಿ ಕೈಯಿಂದಲೇ ಬಿಡುತ್ತೆ. ಚೆನ್ನಾಗಿ ಚೆನ್ನಾಗಿ ಸ್ವೀಸ್ ಮಾಡ್ಕೊಂಡಾಗಿದೆ. ಇವಾಗ ಇದಕ್ಕೆ ಬಾ ಬದನೆಕಾಯಿ ಏನು ಬೇಯ್ತಾ ಇದೆ ಫ್ರೆಂಡ್ಸ್, ಇದಕ್ಕೆ ಹುಳಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಕೆಲವರು ಟೊಮೆಟೊನು ಕಟ್ ಮಾಡಿ ಹಾಕ್ಕೊತಾರೆ, ನಾನು ಟೊಮೆಟೊ ಕಟ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಅದನ್ನು ಕುಕ್ಕರಲ್ಲಿ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಫ್ರೆಂಡ್ಸ್ ಅದನ್ನು ಯಾವ ಥರ ಮಾಡೋದು ಅಂತ. ಇವತ್ತು ಇದು ಹುಣಸೆಹಣ್ಣು ಹುಳಿ ಹಾಕಿ ಮಾಡ್ತಾಯಿದ್ದೀನಿ.
ಇದೊಂದು ಸ್ವಲ್ಪ ಒಂದು ಕುದಿ ಬರಲಿ ಫ್ರೆಂಡ್ಸ್, ಸ್ವಲ್ಪ ಜಸ್ಟ್ ಅದು ಬಾಯ್ಲ್ ಆದರೆ ಸಾಕು. ನೆಕ್ಸ್ಟ್ ಇಷ್ಟು ಬಾಯ್ಲ್ ಆಗ್ತಾ ಇದೆಯಲ್ಲ, ಇವಾಗ ಪೌಡರ್ ಹಾಕೋಣ ಫ್ರೆಂಡ್ಸ್. ವಾಂಗಿಬಾತ್ ಪೌಡರ್ ಏನಿದೆ ಆ ವಾಂಗಿಬಾತ್ ಪೌಡರ್ ಹಾಕೋಣ ಇದಕ್ಕೆ. ಇದಾಗಿ ಸ್ವಲ್ಪ ಇದನ್ನು ಫುಲ್ ಚೆನ್ನಾಗಿ ಕುದಿ ಬರಲಿ ಫ್ರೆಂಡ್ಸ್. ಇದು ಫುಲ್ ಬದನೆಕಾಯಲ್ಲಿ ಬೆಂದೋಗ್ಬೇಕಿದು. ನೋಡಿ ಫ್ರೆಂಡ್ಸ್, ಫುಲ್ ಡ್ರೈ ಆಗಿದೆ ಇವಾಗ ಫ್ರೆಂಡ್ಸ್. ಇದಕ್ಕೆ ಬೇಕಾ ಇವಾಗ ನೀವು ಕೊಬ್ಬರಿ ಕಾಯಿ ತುರ್ದು, ಕೊಬ್ಬರಿ ಆಲ್ರೆಡಿ ಹಾಕಿದ್ವಿ, ಕಾಯಿ ಹಸಿ ಕಾಯಿ ತುರ್ದು ಹಾಕೊಬೋದು ಇದಕ್ಕೆ. ಇವಾಗ ನೀವು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಾಗಿ ಸ್ವಲ್ಪ ಬದನೆ ಗೊಜ್ಜೆಲ್ಲ ವಾಂಗಿಬಾತ್ ರೆಡಿ ಆಗಿದೆ. ಅದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ಸ್ವಲ್ಪ ಸ್ಲ್ಯಾಬ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫ್ರೆಂಡ್ಸ್. ಆವಾಗ ಆವಾಗ ಕೆಲಸ ಅವಾಗೇ ಮಾಡ್ಕೊಂಬಿಟ್ರೆ ನಮಗೆ ಈಸಿ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ತಣ್ಣಗಾಗೋಷ್ಟ್ರಲ್ಲಿ ಆಮೇಲೆ ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ಅಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಗೊಜ್ಜು ನಮ್ಗೆ ಅಷ್ಟು ಎಷ್ಟು ಕ್ವಾಂಟಿಟಿ ಬೇಕು ಅಂತ ಅಷ್ಟು ಇಟ್ಕೊಂಡು ಅಷ್ಟಕ್ಕೆ ಕಲಿಸ್ಕೊಳ್ಳೋಣ ಫ್ರೆಂಡ್ಸ್ ರೈಸ್ನ. ಫ್ರೆಂಡ್ಸ್, ಬಿಸಿ ರೈಸ್ ಇದೆ ಕಲ್ಸೋಕೆ ಹೋಗಬೇಡಿ, ಅನ್ನ ಮುದ್ದೆ ಆಗೋಗ್ಬಿಡುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಕಲಸಿದ್ರೆ ಅನ್ನ ಉಡಿ ಉಡಿಯಾಗಿ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಟಿಫನ್ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಸ್ವಲ್ಪ ಬೆಡ್ರೂಮ್ಗೆ ಬೆಡ್ಸ್ ಕ್ಲಾತ್ ಚೇಂಜ್ ಮಾಡೋಣ ಅಂದ್ಕೊಂಡು ಚೇಂಜ್ ಮಾಡಿ ಫ್ರೆಂಡ್ಸ್. ನಾನು ಬೆಡ್ಸ್ ಕ್ಲಾತ್ ಚೇಂಜ್ ಮಾಡುವಾಗ ಇದು ಬೆಡ್ದು ಏನಿದೆ ಹೆಡ್ಡು ಇದನ್ನೆಲ್ಲ ಫ ಕ್ಲೀನಾಗಿ ಒರೆಸ್ಕೊಂಬಿಡೋಣ ಅಂತ ಫ್ರೆಂಡ್ಸ್. ಪ್ರತಿ ಸತಿಗೂ ಬೆಡ್ ಕ್ಲಾತ್ ಚೇಂಜ್ ಮಾಡುವಾಗ ಇದನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್. ಕಿಟಕಿ ಪಕ್ಕನೇ ಇರೋದ್ರಿಂದ ತುಂಬ ಧೂಳು ಬರುತ್ತೆ. ವಾರಕ್ಕೆ ಎರಡು ಸತಿ ಚ ಒರೆಸ್ಕೊಂಡು ಗುಡಿಸ್ಕೊತಾ ಇದ್ರೂ ಗಲೀಜು ಧೂಳು ಇದ್ದೇ ಇರುತ್ತೆ ಫ್ರೆಂಡ್ಸ್ ಅಲ್ಲಿ. ಒಂದು ಮೇನ್ ರೋಡ್ ಹತ್ರನೇ ಮನೆ ಆಗಿರೋದ್ರಿಂದ ಡಸ್ಟ್ ಬರ್ತಾನೆ ಇರುತ್ತೆ ಫ್ರೆಂಡ್ಸ್. ಕಂಪ್ಲೀಟಾಗಿ ವೀಕ್ಲಿ ಒನ್ಸು ಗುಡಿಸಿ ಒರೆಸ್ತಾನೆ ಇರಬೇಕು ಫ್ರೆಂಡ್ಸ್. ಇದೆಲ್ಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಫ್ರೆಂಡ್. ಕ್ಲೀನ್ ಮಾಡ್ಕೊಂಡು ಆಮೇಲೆ ಬೆಡ್ ಸ್ಪ್ರೆಡ್ ಹಾಕಿದ್ಮೇಲೆ ಕ್ಲೀನ್ ಮತ್ತು ಡಸ್ಟ್ ಎಲ್ಲ ಆಗುತ್ತೆ. ಸೊ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಬೆಡ್ ಸ್ಪ್ರೆಡ್ ಹಾಕೋಣ ಅಂತ ಫ್ರೆಂಡ್ಸ್. ನೋಡಿ, ಬೆಡ್ ಸ್ಪ್ರೆಡ್ ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದಂಗೆ ಎಷ್ಟು ತರಲೆ ಮಾಡ್ತಾ ಇದ್ದಾಳೆ ಅಂತ. ಅಲ್ಲೇ ಜಂಪಿಂಗ್ ಫ್ರೆಂಡ್ಸ್. ಇದು ಆನೆದು ಒಂದು ಇನ್ಸಿಡೆಂಟ್ ಇದೆ. ಅಲ್ಲಿ ಮಲ್ಕೊಳ್ಳುವಾಗ ಆನೆ ಇಲ್ಲಿ ಇಟ್ಕೊಂಡೇ ಮಲ್ಕೋಬೇಕಂತೆ ಪಕ್ಕದಲ್ಲಿ. ಅದು ಅವಳ ಫ್ರೆಂಡ್ಸು. ಅಮ್ಮ ಆನೆ, ಅಮ್ಮ ಆನೆ ಅನ್ಕೊತಾಳೆ. ಸ್ನಾನಕ್ಕೆ ಹೋಗುವಾಗ ಆನೆ ಎತ್ಕೊಂಡು ಹೋಗ್ತಾಳೆ, ಮಲ್ಕೊಳ್ಳುವಾಗ ಅದ್ರ ಪಕ್ಕ ಆನೆ ಇರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಮೇಲೆ ಅದ್ರ ಮೇಲೆ ಹತ್ತಿದಾಳೆ ಫ್ರೆಂಡ್ಸ್ ಅವಳು. ಅದು ಎಷ್ಟು ಆಟ ಆಡ್ತಿದ್ದಾಳೆ. ನಾನು ಈ ಕಡೆಯಿಂದ ಒರೆಸಿದ್ರೆ ಆ ಕಡೆಯಿಂದ ಧೂಳು ಮಾಡ್ತಾ ಇರ್ತಾಳೆ. ಏನು ಮಾಡೋಕ್ಕಾಗತ್ತೆ ಫ್ರೆಂಡ್ಸ್, ಮಕ್ಕಳು ಆಟ ಆಡ್ತಾರಲ್ವಾ.
ನೋಡಿ, ಇಲ್ಲೇ ಪ್ರತಿ ಸದಿಗೂ ಅಷ್ಟೇ ಫ್ರೆಂಡ್ಸ್. ನನ್ನ ಬೆಡ್ ಬೆಡ್ ಕ್ಲಾತ್ ಚೈನ್ ಮಾಡುವಾಗೆಲ್ಲ ಇದೇ ಆಟ ಅವಳು. ಅವಳನ್ನ ಹಿಡ್ಕೊಂಡೆ ಹಂಗೆ ಚೈನ್ ಮಾಡ್ಕೊತಾ ಇರ್ತೀನಿ ಫ್ರೆಂಡ್ಸ್. ಇಲ್ಲಮ್ಮ ನೀನು ಹಾಸು, ಆ ಕಡೆ ಹೋಗ್ತೀನಿ ಅಂದ್ಬಿಟ್ಟು ಮತ್ತೆ ನನಗೆ ಬೆಡ್ಶೀಟ್ ಒದರೋ ಟೈಮ್ಗೆ ಮತ್ತೆ ಬರ್ತಾಳೆ, ಮತ್ತೆ ಜಂಪಿಂಗ್ ಮಾಡ್ತಾಳೆ. ಅವಳನ್ನ ಇಟ್ಕೊಂಡೆ ಹಂಗೆ ಹಾಸ್ಕೊತಾ ಇರ್ತೀನಿ ಫ್ರೆಂಡ್ಸ್, ಹಂಗೆ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ನೋಡಿ, ನಾನು ಎಲ್ಲಿ ಹಾಸ್ತೀನಿ ಅಲ್ಲೇ ಬರ್ತಾ ಇರ್ತಾಳೆ ಫ್ರೆಂಡ್ಸ್. ನಾನು ಈ ಕಡೆಯಿಂದ ಹಾಸ್ತಾ ಇರೋದು, ಆ ಕಡೆಯಿಂದ ಅವಳು ಎಲ್ಲ ಮತ್ತೆ ಸುಕ್ಲು ಸುಕ್ಲು ಮಾಡ್ತಾ ಇರೋದು. ಆದರೆ ಹೆಂಗೆ ಹಾಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ಹೆಣ್ಮಕ್ಳು ನಮ್ಮ ಹತ್ರ ಆಟ ಆಡ್ದಲ್ಲೇ ಹೆಂಗೆ ಆಟ ಆಡೋಕ್ಕಾಗತ್ತಲ್ಲ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಇದು ದಿವಾನ್ದು ಸೈಡ್ ಪಿಲ್ಲೋ ಯಾಕೆ ಅಲ್ಲಿ ಇಟ್ಟಿದ್ದೀನಿ ಅಂದರೆ, ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಹೋಗಿ ಆ ಕಿಟಕಿಗೆ ಹೊಡ್ಕೊತಾಳೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಅಲ್ಲಿ ಸೈಡಿಗೆ ಇಟ್ಟಿದ್ದೀನಿ. ಇವಾಗ ಪಾಪುನೆಲ್ಲ ಮಲಗಿಸಿದಾಯಿತು. ಸೊ ಈ ಟಿ ವಿ ಕಂಪಾರ್ಟ್ಮೆಂಟ್ ಏನಿದೆ ಇದು ಸ್ವಲ್ಪ ಡಸ್ಟ್ ಆಗಿತ್ತು ಅಂದ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫ್ರೆಂಡ್ಸ್. ವೀಕ್ಲಿ ಒಂದ್ಸಾದ್ರು ಕ್ಲೀನ್ ಮಾಡ್ಕೊತಾ ಇದ್ದರೆ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಎಲ್ಲ ತೆಗ್ದು ಒರೆಸಿ ಆ ಹೋಮ್ ಥಿಯೇಟ್ರದೆಲ್ಲ ಎತ್ಕೊಂಡು ಒರೆಸ್ಕೊಂಡು ಒರೆಸೋ ಅಷ್ಟೊತ್ತಿಗೆ ಅವಳು ಮಲ್ಕೊಂಡು ಎದ್ದೇಳೋ ಅಷ್ಟೊತ್ತಿಗೆ ಇದೆಲ್ಲ ಕಂಪ್ಲೀಟಾಗಿ ಕೆಲಸ ಮುಗಿಸ್ಕೊಬೇಕು ಫ್ರೆಂಡ್ಸ್ ನಾನು. ಇದು ಆ ಕಾರ್ನಲ್ಲಿದ್ದರು ಫ್ರೆಂಡ್ಸ್ ಎಷ್ಟು ಧೂಳು ಬರುತ್ತೆ ಗೊತ್ತಾ ಇದಕ್ಕೆ ಟ್ರೀಸ್ಗೆಲ್ಲ. ಇದನ್ನು ಆ ಕಡೆ ಈ ಕಡೆ ಇಟ್ಟರೆ ಫ್ರೆಂಡ್ಸ್ ಇದನ್ನೆಲ್ಲ ಎಳ್ದಾಕ್ತಾಳೆ, ಬೀಳಿಸ್ತಾಳೆ ಅಂದ್ಬಿಟ್ಟು ಎಲ್ಲ ಒಂದು ಕಡೆ ಹಿಂಗೆ ಡಂಪ್ ಮಾಡಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಆ ಕಾರ್ನರಲ್ಲಿ ಅವಳಿಗೆ ಸಿಗೋದಿಲ್ಲ, ಅದು ಸೇಫ್ ಆಗಿರುತ್ತೆ ಅಂದ್ಬಿಟ್ಟು ಎಲ್ಲ ಒಂದು ಕಡೆ ಅಲ್ಲಿ ಡಂಪ್ ಮಾಡಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಅಲ್ಲಿ. ಮನೆ ಕ್ಲೀನ್ ಮಾಡೋ ಜೊತೆಗೆ ಆಟ ಸಾಮಾನುಗಳು ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಎತ್ತಿಕ್ತಾ ಇರಬೇಕು ಒಂದೊಂದು ಕಡೆ, ಒಂದೊಂದು ಮೂಲೆಯಲ್ಲಿ ಒಂದೊಂದು ಕಡೆ ಆಟ ಸಾಮಾನು ಬಿದ್ದಿರುತ್ತೆ ಫ್ರೆಂಡ್ಸ್. ಸೊ ಎಲ್ಲ ಕ್ಲೀನ್ ಆಯಿತು ನೋಡಿ ಫ್ರೆಂಡ್ಸ್. ಟಿ ವಿ ಕಂಪಾರ್ಟ್ಮೆಂಟ್ ಎಲ್ಲ ಕ್ಲೀನ್ ಆಯಿತು. ಗುಡಿಸಿ ಒರೆಸ್ಕೊಂಬಿಡೋಣ ಅಂತ. ಚೆನ್ನಾಗಿ ಬಿಸಿಲು ಬರ್ತಾಯಿದೆ, ಬಟ್ಟೆಗಳೆಲ್ಲ ಚೆನ್ನಾಗಿ ಒಣಗಿದ್ವು. ಸೊ ಹಂಗೆ ತೊಗೊಂಡು ಬಂದು ಇವಾಗಲೇ ಹಿಂಗೆ ಮಡ್ಚಿಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಬಟ್ಟೆಗಳನ್ನೆಲ್ಲ ಹಂಗೆ ಮಡ್ಚಿಬಿಟ್ಟು ತಂದ ತಕ್ಷಣ ಬಿಸಿ ಬಿಸಿ ಇತ್ತು ಫ್ರೆಂಡ್ಸ್ ಇನ್ನು ಬಟ್ಟೆಗಳು. ನಮ್ಮದು ಈಸ್ಟ್ ಫೇಸಿಂಗ್ ಆಗಿರೋದ್ರಿಂದ ಬಿಸಿಲು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್.
ತಂದ ತಕ್ಷಣ ಹಂಗೆ ಬಟ್ಟೆ ಬಟ್ಟೆ ಮಡಚಿಟ್ಬಿಟ್ರೆ ಒಳ್ಳೆ ಐರನ್ ಆಗಿರೋ ಥರನೇ ಇರುತ್ತೆ ಫ್ರೆಂಡ್ಸ್. ಸೊ ಮತ್ತೆ ತಂದೆ ಎಲ್ಲ ಎತ್ತಾಕು ಮಾಡೋ ಅಷ್ಟೊತ್ತಿಗೆ ಅದು ಅರ್ಧ ಸುಕ್ಕಲಾಗಿರುತ್ತೆ, ಮತ್ತೆ ಅಯನ್ ಮಾಡು. ಸೊ ಫ್ರೆಂಡ್ಸ್, ಇವಾಗೆಲ್ಲ ಮಡ್ಚಾಗಿದೆ, ಎಲ್ಲ ಎತ್ತಿಟ್ಬಿಡೋಣ ವಾರ್ಡ್ರೋಬ್ಗೆ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಎಲ್ಲ ಎಲ್ಲ ಕ್ಲೀನಿಂಗ್ ಆಯಿತು. ಇವತ್ತಿಂದ ಡೇ ಕೆಲಸ ಮುಗೀತು. ಕಿಚನ್ ಕ್ಲೀನಿಂಗ್ ಆಯಿತು, ಬೆಡ್ರೂಮ್ ಕ್ಲೀನ್ ಆಯಿತು, T V living area clean ಆಯಿತು. ಇಲ್ಲಿ ಪಾಪು ಮಲ್ಕೊಂಡಿದ್ದಾಳೆ, ಸೊ ಡಿಸ್ಟರ್ಬ್ ಮಾಡೋದು ಬೇಡ. ಫ್ರೆಂಡ್ಸ್, ಸಾಯಂಕಾಲ ಆಯಿತು, ಅಷ್ಟೊತ್ತಿಗೆ ಪಾಪುನೇ ಎದ್ದೇಳ್ತು. ಸೊ ಸ್ವಲ್ಪ ಏನಾದ್ರು ಸ್ವೀ ಸ್ವೀಟ್ಸ್ ಮಾಡೋಣ ಅಂದ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೆಸರುಬೇಳೆನ ಒಂದು ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ವಾಶ್ ಮಾಡಿಕೊಂಡು ಅದು ಹೆಸರುಬೇಳೆನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಬೋದು, ನಾನು ಸ್ವಲ್ಪನೇ ಅಲ್ವಾ ಇಟ್ಕೊಂಡಿತ್ತು. ಸೊ ಹಂಗೆ ತಪ್ಪಲಲ್ಲೇ ಹಂಗೆ ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೊಂದು ಟ್ರಿಕ್ ಹೇಳ ನಿಮಗೆ. ನೋಡಿ, ಇವಾಗ ಹಿಂಗೆ ಕುದಿ ಬರ್ತಾ ಇರುತ್ತಲ್ಲ, ಇವಾಗ ಸೌಟ್ ಹಿಂಗೆ ತಪ್ಪಲೆಗೆ ಸೌಟ್ ಅಡ್ಡ ಇಟ್ಬಿಟ್ರೆ ಅದು ಉಕ್ಕಿ ಉಕ್ಕಿ ಅಲ್ಲೇ ಇರುತ್ತೆ ಹೊರತು ಫ್ರೆಂಡ್ಸ್, ಅದು ಉಕ್ಕಿ ತಪ್ಪಲೆಯಿಂದ ಕೆಳಗಡೆ ಸ್ಟವ್ ಮೇಲೆಲ್ಲ ಚೆಲ್ಲಲ್ಲ ಫ್ರೆಂಡ್ಸ್. ನೋಡಿ, ಡೈರೆಕ್ಟಾಗಿ ತೋರಿಸ್ ಲೈವೇ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಅಲ್ಲಿ ಫ್ರೆಂಡ್ಸ್, ಅದು ಉಕ್ಕಿ ಉಕ್ಕಿ ಅಲ್ಲೇ ಕೆಳಗಡೆ ತಪ್ಪಲೆಲ್ಲೇ ಹೋಗುತ್ತೆ ಹೊರತು ಸ್ಟವ್ ಮೇಲೆಲ್ಲ ಉಕ್ಕಿ ಹರ್ಕೊಂಡು ಬರೋದು ಆ ಥರ ಎಲ್ಲ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಹಿಂಗೆ ಸ್ಮ್ಯಾಶ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಸ್ವಲ್ಪ ಹಂಗೆ ಕೈ ಸೌಟಲ್ಲೇ ಸ್ಮ್ಯಾಶ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಇದನ್ನು ಕೊಬ್ಬರಿ ಮತ್ತು ಗಸಗಸೆ ಮತ್ತು ಏಲಕ್ಕಿ ಮೂರೂ ವಿತೌಟ್ ವಾಟರ್ ಹಾಕ್ಕೊಳ್ದಂಗೆ ಡ್ರೈ ಪೌಡ್ರು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ವಾಟ್ರ್ ಹಾಕೊಂಬಿಟ್ರೆ, ಇದು ನೀರು ಹಾಕೊಂಬಿಟ್ರೆ ಗಸಗಸೆನ ರುಬ್ಕೊಳ್ಳಲ್ಲ ಫ್ರೆಂಡ್ಸ್. ಅದಕ್ಕೆ ವಿತೌಟ್ ವಾಟರಲ್ಲೇ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಕ್ಲೀನಾಗಿ ಗಸಗಸೆ ಸಹ ಏಲಕ್ಕಿ ಸಹ ಫ್ರೈ ಆಗ ಗ್ರೈಂಡ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇದು ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇನ್ನು ಫ್ರೆಂಡ್ಸ್, ಇನ್ನು ನಾನು ಸ್ಟವ್ ಆನ್ ಮಾಡ್ಕೊಂಡಿಲ್ಲ, ಇದೆಲ್ಲ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಆ ಕೊಬ್ಬರಿ ಏನು ಮಿಕ್ಸಿಲಿ ಏನಿದೆ ಅದಕ್ಕೂ ಸ್ವಲ್ಪ ನೀರು ಹಾಕ್ಕೊಂಡೆ. ಆಮೇಲೆ ನಾನು ಕಪ್ ಒಂದು ನೋಡಿ ಜಾರ್ ಕ್ಯಾಪಲ್ಲೇ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡು ಬೆಲ್ಲ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಮತ್ತು ಹಿಂಗೆ ಸೌಟ್ ಅಡ್ಡ ಇಟ್ಬಿಟ್ರೆ ಅದು ಕುದ್ದಿ ಕುದ್ದಿ ಅಲ್ಲೇ ಬಾಯ್ಲ್ ಆಗ್ತದೆ, ಬೆಲ್ಲ ಎಲ್ಲ ಅಲ್ಲೇ ಕರಗುತ್ತೆ, ಒಟ್ಟು ಉಕ್ಕು ಬರಲ್ಲ ಅಂತ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಇದಕ್ಕೆ ಸ್ವಲ್ಪ ಹಾಲು ಬೇಕಾದರೆ ನೀವು ಹಾಕ್ಕೋಬೋದು. ನಾನು ಸ್ವಲ್ಪ ಒಂದು ಚಿಕ್ಕ ಗ್ಲಾಸಷ್ಟು, ಒಂದು ಟೀ ಗ್ಲಾಸಷ್ಟು ಹಾಲು ಹಾಕ್ಕೋತಿದ್ದೀನಿ ಫ್ರೆಂಡ್ಸ್ ಅಷ್ಟೇ.
ಫ್ರೆಂಡ್ಸ್. ಮಾಡಿ ಅದು ಬಾಯ್ಲ್ ಆಗ್ತಾಯಿದ್ರೆ ಫ್ರೆಂಡ್ಸ್ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಕೊಬ್ಬರಿ ಗಸಗಸೆ ಎಲ್ಲ ಸ್ಮೆಲ್ ಫ್ಲೇವರು ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಅಷ್ಟೇ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಬಾಡಿ ಹೀಟ್ ಆದಾಗ ಈ ಥರದ್ದು ಮಾಡ್ಕೊಂಡು ಕುಡೀರಿ, ಪಟ್ಟಂತ ಬಾಡಿ ಹೀಟೆಲ್ಲ ಕಡಿಮೆ ಆಗಿಬಿಡುತ್ತೆ ಫ್ರೆಂಡ್ಸ್. ತುಂಬ ತುಂಬ ತಂಪಾಗುತ್ತೆ ಫ್ರೆಂಡ್ಸ್. ಇದರಲ್ಲಿ ರವೆ ಹಾಕ್ಬೋದು ಇದೇ ಟೈಮಲ್ಲಿ, ನಾವು ಶಾವಿಗೆ ಎಲ್ಲ ಹಾಕ್ಬೋದು. ನೆಕ್ಸ್ಟ್ ಬರೋಂಥ ವಿಡಿಯೋಗಳಲ್ಲಿ ರವೆ ಹಾಕಿ ಮಾಡೋದು, ಶಾವಿಗೆ ಹಾಕಿ ಮಾಡೋದು, ಸಬ್ಬಕ್ಕಿ ಹಾಕಿ ಮಾಡೋದೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ತುಪ್ಪದಲ್ಲಿ ಫ್ರೈ ಹಾಕೊಳ್ಳೋಣ ಅಂದ್ಬಿಟ್ಟು ನನಗೆ ಜಾಸ್ತಿ ಏನು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಇದು ಸೀಡ್ಸ್ ಹಾಕ್ತಾಯಿದ್ದೀನಿ. ಇದು ಏನದು ಕರ್ಬೂಜದು ಸೀಡ್ಸು ಫ್ರೆಂಡ್ಸ್. ಇದು ಆ ಸೀಡ್ಸ್ ಎಲ್ಲ ತೆಗ್ದು ಒಣಗಿಸ್ ತೊಳೆದು ಒಣಗಿಸ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಅದನ್ನು ಇವಾಗ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಬಾದಾಮಿ ಮತ್ತು ಇದು ಡೇಟ್ಸು ಆಮೇಲೆ ಆ ಸೀಡ್ಸ್ ಅಷ್ಟೇ ಫ್ರೆಂಡ್ಸ್ ಹಾಕಿರೋದು ಇವತ್ತು ನಾನು. ಗೋಡಂಬಿ ದ್ರಾಕ್ಷಿ ಎಲ್ಲ ಏನು ಹಾಕೋಕ್ಕೋಗಿಲ್ಲ ಇವತ್ತು ಫ್ರೆಂಡ್ಸ್. ಇದು ಕುಂಬಳಕಾಯಿ ಬರುತ್ತಲ್ಲ, ಕುಂಬಳಕಾಯಿನೂ ಅಷ್ಟೇ ಆ ಸೀಡ್ಸ್ ಒಣಗಿಸಿ ನೀವು ಅದನ್ನು ಕುಟ್ಟಿ ಒಳಗಡೆ ಬೀಜ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ತೆಗ್ದು ಹಿಂಗೆ ಒಣಗಿಸ್ಕೊಂಡು ಇಟ್ಕೊಂಡ್ರೆ ಈ ಥರ ಸ್ವೀಟ್ಸ್ ಮಾಡಿದಾಗೆಲ್ಲ ನಾವು ಹಾಕೋದೆ ಫ್ರೆಂಡ್ಸ್. ಬೇಕಾದ್ರೆ ಪೌಡ್ರು ಮಾಡಿ ಹಾಕ್ಬೋದು ನೀವು. ಈ ಥರ ಸೀಡ್ಸ್ ಮಾಡಿಕೊಟ್ರೆ ಅದು ನಾವು ಅಂಗಡಿಯಿಂದ ತೊಗೊಬರೋದು ಬದಲು ನಾವೇ ಹಣ್ಣುಗಳು ತರ್ತೀವಲ್ಲ ಫ್ರೆಂಡ್ಸ್ ಮನೆಗೆ, ಆಗ ಈ ಥರ ಸೀಡ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನಮಗೆ ನಿಜ ಫ್ರೆಂಡ್ಸ್ ಎಷ್ಟು ಯೂಸ್ ಆಗುತ್ತೆ ಗೊತ್ತಾ ಸೀಡ್ಸ್. ಕುಂಬಳಕಾಯ್ದು, ಈ ಸೌತೆಕಾಯಿ ಬೀಜದ್ದು ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಅದು ನಾನು ಯಾವ ದಿನ ಟ್ರೈ ಮಾಡಿಲ್ಲ. ಅದು ಸ್ವಲ್ಪ ಬಲ್ತಿರಬೇಕು ಬೀಜ, ಅನ್ನುವಾಗ ಆದರೆ ಸರಿ ಇರುತ್ತೆ ಫ್ರೆಂಡ್ಸ್. ಸೊ ಸಾಯಂಕಾಲ ಈವ್ನಿಂಗ್ ಮಾಡಿದ್ನಲ್ಲ, ಸ್ವಲ್ಪ ದೈ ದೇವ್ರಿಗೂ ನೈವೇದ್ಯ ಮಾಡೋಣ ಅಂದ್ಬಿಟ್ಟು ದೇವ್ರಿಗೂ ನೈವೇದ್ಯ ಇಡ್ತಾನೆ ಫ್ರೆಂಡ್ಸ್. ಹಿಂಗೆ ಈವ್ನಿಂಗ್ ಟೈಮೇ ಮಾಡಿದ್ನಲ್ಲ ಪಾಯಸನ ಅಂದ್ಬಿಟ್ಟು ಮಾ ದೇವ್ರಿಗೆ ಈವ್ನಿಂಗ್ ಪೂಜೆ ಮಾಡಿಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೆ. ಅಷ್ಟು ನನ್ನ ಮಗಳನ್ನು ಬಂದು ಅವಳು ಅಡ್ಡ ಬೀಳ್ತಾ ಇದ್ಲು ಫ್ರೆಂಡ್ಸ್. ಈಗ ಮೂರು ಜನನೂ ನಾನು ನನ್ನ ಹಸ್ಬೆಂಡ್ ಪಾಪು ಮೂರು ಜನನೂ ಶಾವಿಗೆ ಹೆಸರುಬೇಳೆ ಪಾಯಸನ ಹಾಕ್ಕೊಂಡು ಕುಡಿತಾ ಇದ್ದೀವಿ ಫ್ರೆಂಡ್ಸ್. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ಇದಕ್ಕೆ ರವೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಬರೋ ವೀಡಿಯೋಗಳಲ್ಲಿ ನೋಡಿ ನನ್ನ ಮಗಳು ಸೂಪರಾಗಿದೆ ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾಳೆ. ಅವಳಿಗೆ ಇದು ರವೆ ಹಾಕಿ ಮಾಡ್ತೀವಲ್ಲ ಫ್ರೆಂಡ್ಸ್, ಅದು ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ friends. Thank you for watching.